ಉದ ಉದ ಅಂತಂದ ಮಂಗಳಾರ ಬಂದರ ಹಾಸನ ಶುಕ್ರಾರ, ಬಂದರ ಹತ್ತಿನ ಆಯ್ತಾರ, ಬೆರ್ತನ ನೇತಿಲ್ಲ ಶನಿವಾರ, ಎಲ್ಲೋದ ಹೋಗಕ್ಕ ತಯ್ಯಾರ, ಬಟ್ಟೆ ಹೂಡೋ ಶನಿವಾರ. ಉದ ಉದ ಅಂತಂದ ಮಂಗಳಾರ ಬಂದರ ಹಾಸನ ಶುಕ್ರಾರ, ಉದ ಉದ ಅಂತಂದ ಮಂಗಳಾರ ಬಂದರ ಹಾಸನ ಶುಕ್ರಾರ.
ಕೊಂಡಾಗ ಮಂಚ ಮಂಚ ಮೇಲ ಗಾದಿ, ಗಾದಿ ಮೇಲೆ ನೀ ಬೋರಿ ಐತಿ.
ಎಂತ ಪರಿ ಹೈದೆ ನೀನು ಹೆಣ್ಣ ಇಲ್ಲ ದೆವ್ವ ಹತ್ತೀನಿ. ನಮ್ಮ ಶಾಪುರ ಸಂಗಡ ಪಿಕಪ್ ಹೈದಂಗ ಆಯ್ತು ನೋಡ್ರಿ. ನನ್ನ ಜೀವನದಾಗ ಇದೇ ಮೊದಲನೇ ಸಲ ರೀ ನೀ ಸೇಮ್ ಹೈಸ್ಕೊಂಡ ಬಿದ್ದಿದ್ದು. ಅಯ್ಯ,
ಮ್ಯಾಗ ನೋಡಿ, ಏ ಸುಮ್ಮನೆ ಮ್ಯಾಗ ನೋಡಂಗಿಲ್ಲ, ನಾ ಮಸ್ತರದಿ ಹೇಳ. ಏ ಯಾವ್ ನೀನು ಅಲ್ಲ ಕಣ್ಣ ನೆತ್ತಿ ಮ್ಯಾಗ ಇಟ್ಕೊಂಡೇನ? ಯವ್ವ ಯವ್ವ ನಿನ್ನ ದುರ್ಗ ಬಂದು ನುಂಗ್ಲಿ, ಯವ್ವ ನಿನ್ನ ಸೀಮಿಲಿ ಹಾಕೋ ಬಂದು ಹೊತ್ಕೊಂಡು ಹೋಗ್ಲಿ, ಯವ್ವ ನಿನ್ನ ಕರಿಯ ಬಂದ ನುಂಗ್ಲಿ, ಯವ್ವ ನೀ ಆಯಿ ಬರ್ತಕ್ ನಾನು ಎಲ್ಲ ಅರಿವೆಲ್ಲ ಹೊಲಸಾರು ಮಾಡಿಲ್ಲ. ನಾನೀಗ ಮೊದ್ಲಿಂದಾಗ ಸಣ್ಣಕ್ಕಿ ಎಲ್ಲ, ನಾ ಈಗ ದೊಡ್ಡಕ್ಕಿ ಆಗಿನಿ. ಇದ್ರ ಬಾಯಿ ಇಲ್ಲ ಯವ್ವ, ಬೀಡದ.
ಎಷ್ಟು ಅವಸರಲೆ ಹೊಂಟಿ? ಯಾ ದೇವ್ರ ದರ್ಶನ ಮಾಡಕ್ ಹೊಂಟಿ ಹತ್ತೀನಿ?
ಬಾರಪ್ಪ, ನೀನು ನನ್ನ ಧರ್ಮ ಪತ್ನಿ ಬಾ.
ಅಯ್ಯ, ನೀನೇ ನನ್ನ ಕೈಡುವ ಧರ್ಮಪತ್ನಿ ಗಂಗು.
ಹೌದು, ನಾ ದೊಡ್ಡಕ್ಕಾಗಿನ ಅಂತೇಳಿ ಇಟ್ಟು ಸಲಿಗೆಯಿಂದ ಮಾತಾಡಕತ್ತೇನ ಮತ್ತೆ ನೀನು? ಹಾ, ನಾನು ದೊಡ್ಡಕ್ಕಾಗಿನಿ.
ಅದಕ್ಕ ಹಿರಿಯರು ಒಂದು ಮಾತು ಹೇಳ್ಯಾರಿ, ಮೀಸಿ ಬಂದವನಿಗೆ ದೇಶ ಕಾಣ್ಲಿಲ್ಲತ್ತ, ಅದೇನ ಬಂದಾಕಿಗೆ ನೆಲ ಕಾಣ್ಲಿಲ್ಲತ್ತ.
ಏನಂತ? ಮುಂದಿನ ಹೇಳ್ಬೇಡ, ಅದೆಲ್ಲ ನನಗೆ ಗೊತ್ತೈತಿ. ನಿನ್ನ ಸಣ್ಣಕ್ಕಿದ್ನ ಯಾವಾಗ ಕೇಳಿನ ಅದನ್ನ? ಏನ್ ಹೇಳ್ದಾಗ ಏನಾರು ಗೊತ್ತಾಕತಿ?
ಕಬರ್ ಇದ್ದಲ್ಲೇ ನಾ ಮಾತಾಡಕತ್ತೀನ.
ಏ ಮಾವ, ಇದನ್ನೆಲ್ಲ ನೀ ಯಾರಿಗೆ ಮಾತಾಡಕ್ತೇನೋ ಒಂದ್ ಸ್ವಲ್ಪ ಖಬರ್ ಐತೆ ನಿನಗ? ನಾನು ಈಗ ದಡ್ಡಕ್ಕಾಗೀನಿ.
ಹೌದಾ? ನನ್ನ ಸಿಂದಗಿ ತಾಲೂಕದ ಕನ್ನೊಳ್ಳಾಗ ಚಂದುಳ ಚೆಲುವೆ ನೀನೇ ಒಬ್ಬಾಕಿ ದೊಡ್ಡ ಕೆ ಅಂತ ತಿಳಿದು ಮಾತಾಡಕತ್ತೀನ. ಹಂಗ ನೀ ನನ್ನ ಮ್ಯಾಲ ಮನಸ್ಸು ಐತೆ ನಿನ್ ಹೇಳ.
ಅಲ್ಲ ಮಾವ, ಈಗ ನಿನ್ನ ಮ್ಯಾಲ ನನ್ ಪ್ರೀತಿ ಐತೆ ಅಂತ ಇಟ್ಟು ಸಲಿಗೆದಿಂದ ಮಾತಾಡಕತ್ತಿಯಲ್ಲ ನೀನು. ಅಲ್ಲ, ನಿನ್ನ ಜೊತೆ ಮಾತಾಡ್ಲಾರ್ದ ದಾರಿ ಹೋಗಾರ್ದ ಜೊತೆ ಮಾತಾಡ್ಲಿ ನನ್ನ ಮತ್ತ?
ಅದಕ್ಕ ದೊಡ್ಡವರು ಒಂದು ಮಾತು ಹೇಳ್ಯಾರ,
ಏನಂತ?
ಮಾತಾಡ್ನ ಮಾತಾಡ್ಬೇಡ, ಬ್ಯಾರೆ ಮಾತಾಡ ಹೇಳ.
ಹೆಣ್ ಹೆಣ್ಣಿನ ನೆಲಿ ನೀದಿರಿ ನೀರಿನಲ್ಲಿ ಯಾರು ತಿಳಿದಿಲ್ಲ ನೋಡ್ರಿ.
ಹೌದು,
ನಾ ಸಿಕ್ಕಾಗ ನಾನೇ ರಾಜ ಅಂತ ಹೇಳ್ತಾಳ, ಆ ಮಗ ಗೋಪ್ಯ ಸಿಕ್ಕಾಗ ಅವನೇ ಜೀವ ಅಂತ ಹೇಳ್ತಾಳ. ಹೆಂಗಸರು ಯಾವಾಗ ಪ್ಲೇಟ್ ಹೆಂಗ ಚೇಂಜ್ ಮಾಡ್ತಾ ತಿಳಿದಿಲ್ಲ ನೋಡ್ರಿ.
ಇದಕ್ಕೆಲ್ಲ ಹೆಂಗ್ ಕಾಯ್ಬೇಕು ಗೊತ್ತೇನ? ಕೂತ್ ಜನ ಏನೇನು ಮದುವೆ ಹಾಕನೋ ಏನ್ ಅವನ್ ಮದುವೆ ಹಾಕಿನ ಅಂತ ಕೂತ್ ನೋಡ್ಬೇಕು, ಅವ್ರಿಗೆ ಅರ್ಥ ಆಕೈತಿ ನನ್ನ ಮನಸ್ಸು ಯಾರ ಮ್ಯಾಗ ಇತ್ತು, ನಾ ಯಾರಿಗ್ ನಾಟಕ ಮಾಡಿನಿ ಅನ್ನೋದು. ಹೋಲ್ ಬಿಡ ಮಾವ, ನಿನ್ನ ಮ್ಯಾಗ ನನ್ನ ಮನಸ್ಸಿಲ್ಲ ಅಂತ ತಿಳ್ಕೊಂಡೆನ, ನಿನ್ನ ಮ್ಯಾಲ ನನ್ನ ಜೀವನ ಇಟ್ಕೊಂಡಿನೋ ನನ್ನ ರಾಜ. ಒಂದ್ ಸ್ವಲ್ಪ ವಿಚಾರ ಮಾಡ್ತೀನಿ, ವಿಚಾರ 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 ಮಾಡ.
ಇಲ್ಲ ವಿಚಾರ ಮಾಡಿನ ನಿನ್ನ ಕೊಳ್ಳಿಗೆ ಎಂದ ತಾಳಿ ಕಟ್ಟಿ ಸಟ್ನ ಹೊತ್ಕೊಂಡು ಹೋತ್ನಿ ಅಂತ ವಿಚಾರ ಮಾಡಕತ್ತೀನಿ.
ಏನ ತಲೆ ಕೊಟ್ಟು ಹಿಡ್ಕೊಳತಿ? ನನ್ನ ಕೊಳ್ಳಿಗೆ ತಾಳಿನ ಕಟ್ಟಕ್ ಬರ್ತೀನಿ ನೀನು, ಅವನ ಬರ್ತಾನ ನಿನ್ನ ಕಳ್ಳಿಗೆ ತಾಳಿ ಕಟ್ತಂತಾನೆ, ನೀನು ಬರ್ತೀನಿ ನನ್ನ ಕೊಳ್ಳಿಗೆ ತಾಳಿ ಕಟ್ತಂತ.
ಕಟ್ಟೆ ಬಿಡುತ್ತೆ.
ನಾ ಇಬ್ಬರನ್ನಾರ ಹೆಂಗ ಮದ್ವಿ ಮಾಡ್ಕೋಬೇಕು? ಒಬ್ಬನಂತ್ರ ಮಾಡ್ಕೋತಾನ. ಹೊಲ್ ಬಿಡ ಬಾಬಾ. ಯಾ ಟಚಿಂಗ್ ಟಚಿಂಗ್ ಯಾ ಟಚಿಂಗ್ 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 ತೆಬ್ಸಿರ್ ನೆಬಸ್ತಾನ.
ಏನು ಟಚಿಂಗ್ ಟಚಿಂಗ್ ಆತತಿ ಏನ ಮತ್ತ?
ಯಾವ್ದ್ರ ಟಚಿಂಗ್ ಟಚಿಂಗ್ ಯಾ ಟಚಿಂಗ್ ಟಚಿಂಗ್ ಇಲ್ಲ ನಿಂದ. ಅದನ್ನ ಹೇಳತ್ಲೆ ಟಚಿಂಗ್ ಅಂತ ಹೇಳಕ್ ಬರ್ತಾನೆ. ಬೇಡ ಬಿಡ ಮಾವ ನಿನ್ನ ಮಾತು.
ಹಂಗಾದ್ರ ಈ ನಿನ್ನ ಮಾತನ್ನ ನಂಬಲೆ?
ಅಯ್ಯೋ ಮಾವ, ನಮ್ಮ ಅಪ್ಪ ನಾನೇ ಆಗು ಈ ಮಾತು ಸತ್ಯವತಿ ಕರೆಯವ ಹೇಳಕತ್ತೀನಿ ನಾನು.
ಇಲ್ಲಪ್ಪ.
ಇಲ್ಲಪ್ಪ ನೀ ಹೇಳ,
ನಿನಗ ಇಲ್ಲವ, ಇಲ್ಲವ.
ನಾನು ನಿನಗೆ ಎಂದ್ರ ಮೋಸ ಮಾಡೀನಿ? ನೀನ್ ಯಾವಾಗಾರ ನಾ ತಗೊಂಡ್ ಹೊಡೆದೀನಿ?
ಅಲ್ಲ, ಇಟ್ಟು ಹುರುಪಿಲೆ ಮಾತಾಡಕತ್ತಿಲ್ಲ, ಬಾಯಿಗೆ ಬಂದಾಗ ಮಾತಾಡಕತ್ತಿಯಲ್ಲ ನೀನು.
ಮತ್ತೆ ಹೆಂಗ್ ಮಾತಾಡ್ಬೇಕು? ಬಾಯಿಂದ ಮಾತಾಡಕ ಮತ್ತೆ ಎದ್ರಲ್ಲಿ ಮಾತಾಡ್ತಾರ? ಎದ್ರಲ್ಲಿ ಮಾತಾಡ್ತಾರ ಹೇಳ್ರಿ ಮಾಸ್ತರ? ಎದ್ರಲ್ಲಿ ಮಾತಾಡ್ತಾರ್ರಿ, ಬಾಯಲ್ಲಿ ಮಾತಾಡ್ಲಿರ್ತ.
ಇಲ್ಲ, ನಾ ಸಿಟ್ಟು ಗೆದ್ದು ಏನಾರ ನಿನ್ನ ದಾರಿ ತರ್ಬೇಕಂತ ತಿಳಿದು ಬಾಯಿಗೆ ಬಂದಾಗ ಬಿಡಿಲಾಕತ್ತಿಯಲ್ಲ ಗಾಡಿ.
ಹಾ ಅಯ್ ಮತ್ತೆ ನೀ ನಾ ದಾರಿಗೆ ಬರಲಿಲ್ಲ, ಆಟ ದಾರಿ ಹಿಡ್ದನೆ ನನ್ನ ಮತ್ತ ಹೆಂಗ್ ಮಾತಾಡ್ತೀಯ ಮಾವ ನೀನ?
ನಾ ಏನು ನೋಡ್ರ, ಇದೊಂದು ಮಾತು ಅಂದು ಬಿಡ್ತಾ ನೋಡ್ರಿ, ನಾ ಈಗರ ದೊಡ್ಡಾಕಿ ಆಗೀನಿ ಅಂತ ಆ ಮಾತಿನ ಸಟ್ನ ಬ್ರೇಕ್ ಹಾಕ್ಬೇಕಾಗ್ತೈತ್ರಿ.
ನಾ ಹೌದ್ ಮತ್ತ ಏ ತಡಿ, ನಾ ಹೇಳ್ತ ನಾನು ನೀ ಯಾಕಂದಿ? ನಾ ಈಗ ದಡ್ಡಕ್ಕೆ ಆಗಿದ್ ಕರೆನ ಐತಿ. ಮಾವ ನಾ ದಡ್ಡಕ್ಕಾಗಿಲ್ಲ?
ಮನಗಂಡ ದೊಡ್ಡಕ್ಕೆನೆ ಆಗಿದೆಯಲ್ಲ, ಇನ್ನ ಹೆಂಗ ಆಗಬೇಕತಿ ಈಗ?
ದೊಡ್ಡ ಬಂದ್ರೆ.
ಏಯ್ ದಡ್ಡಕ್ಕಾಗಿಲ್ಲ ನಾನು, ದಡ್ಡಕ್ಕಾಗಿನಿ ದಡ್ಡಕ್ಕಾಗಿನಿ ಹೇಳ ಮಾವನ. ಮಾವ ಮಾವ ಏನ ಅಂದಿಲ್ಲ ನಿನ್ನ ಆಟ?
ಅದ ಬ್ರೇಕ್ ಹಾಕೋದು,
ಯವ್ವ, ಬ್ರೇಕ್ ಹಾಕೋದಂದ್ರ?
ಅದು ಬ್ರೇಕ್ ಹಾಕೋದಂದ್ರ ಅದು ಬ್ಯಾರೆ ಐತಿ. ಅದು ತಗೊಂಡ ನೀ ಏನ್ ಮಾಡಾಕಿ? ಈಗರೆ ನೀ ದೊಡ್ಡಕ್ಕಾಗಿದ್ದಿ, ಅದಕ್ಕ
ಏ ಮಾವ ನನಗೂ ಸ್ವಲ್ಪ ಹೇಳ, ಬ್ರೇಕಿ ಹಾಕೋದಂದ್ರ ಏನ?
ಅದು ಹೇಳಕ್ ಬರಂಗಿಲ್ಲ, ಅದು ಅದು ಬ್ಯಾರೆ ಐತಿ.
ನನಗೆ ಹೇಳ್ಬೇಕು ನೀ.
ಯಾಕೆ ಸಮಯ ಇಲ್ಲ, ಆಯ್ತಲ್ಲ ಸುಮ್ಮನೆ ನನಗ ಅವ್ರಿಗೆ ಟೈಮ್ ಕೊಟ್ಟಾರ ಈಗ. ಮಾವ ಹೇಳ.
ನಾ ಇದ ಮಾತು ಹೇಳ್ಬೇಕಂತ ಬಂದಿದ್ದೆ, ಅದು ನಿನ್ನ ಬಾಯಿಲೆ ಬಂತಲ್ಲ, ಮತ್ತ ನಾ ಏನ್ ಹೇಳಿ?
ಯವ್ವ ಮಾವ, ನೀ ಹೇಳುದು ನಾ ಹೇಳ್ಬೇಕಂತ ಓಡಿ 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 ಬರಾಕತ್ತಿದ್ದೆ. ಅಷ್ಟ್ರಾಗ ನಿನಗ ಟಚಿಂಗ್ ಟಚಿಂಗ್ ಆತ್ ನೋಡ್ ಮಾವ.
ತಡ ಯಾಕೆ ಮಾಡ್ತಿ? ಹೊಡೆಯಲ್ಲ ಒಂದು ಜೋಡೆತ್ತಿನ ಗಾಡಿ.
ಹಂಗಾದ್ರ ನಾನು ಒಗ್ಗಲ್ ಆಗಿಲ್ದಂಗ ಡಬಲ್ ಡಬಲ್ ಹೊಡಿತೀನಿ. ಹಂಗಾದ್ರ ಮತ್ತೆ ಕಡ ಜಾಸ್ತ ಮಾವ.
ಈ ಸದ್
ಒಗ್ಗಲ್ ಆಗಂಗಿಲ್ಲ.
ಈ ಸದ್
ನಿಂದಾಗ್ಬೋದು ಗಾಡಿ ಒಗ್ಗಲ್ ಆದ್ರ ನಂದಾಗಂಗಿಲ್ಲ. ಬಾ ಮತ್ತ.
ಸದ್ದ ದಿನ ಸರಿ ಇಲ್ಲ, ನಾ ಹೇಳ್ತೀನಿ ಕೇಳು.
ಟಿ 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 ಟಿ. ಬಾ ಮತ್ತ.
ಈಗ ದಿನ ಸರಿ ಇಲ್ಲ, ಮುಂದಿನ ತಿಂಗಳದಾಗ ಕೊನೆ ವಾರದಾಗ ಇಟ್ಕೊಂಡ ಬಿಡಮ್ಮ ನಿನ್ನ ಹುಚ್ಚಿ.
ಹಂಗಾದ್ರೆ ಈ ದಿನ ಸರಿ ಇಲ್ಲ, ಮುಂದೆ ಡೆಲಿವರಿ ಮಾಡ್ಕೊ. ನಾವು ನಿನ್ನ ಬೇಡ ಅಂತಂದ್ರೆ ಬೇಡ, ಮದ್ವೆನೂ ಬೇಡ, ನಿನ್ನ ಜೋಡಿ ನಾನು ಬೇಡ.
ಹಂಗಾದ್ರೆ ಬಿಡ್ತ್ಯಾಕ ಹೊಡೆಯಲ್ಲ ಒಂದು ಜೋಡೆತ್ತಿನ ಸಾಂಗ.
ಜಡ್ಸ್ ಮತ್ತೆ ತಡ.
ಹೇಳು ಹುಡುಗಿ ನನ್ನ ನಿನ್ನ ನಡು.